I'm on, I'm on A B K restaurant. He's abusing. He's opening the door. He's touching. He's touching the door. Following us, they are punching the vehicle. <laughs> Nearby landmark. Nearby landmark is Nandana Palace. I'm crossing. Saint John's Auditorium, gate number five. Saint John's Auditorium. I have crossed. The vehicle, the vehicle number is K A zero four K L two five eight three. Please, they are again following. Nature's Basket, I'm crossing.
ರಾಜ್ಯ ರಾಜಧಾನಿ Bengaluru ಮಹಿಳೆಯರಿಗೆ ಸೇಫ್ ಅಲ್ವಾ ಅನ್ನೋ ಪ್ರಶ್ನೆ ಆಗಾಗ ಕೇಳಿ ಬರ್ತಾ ಇರುತ್ತೆ. ಈಗ ನಿನ್ನೆ ರಾತ್ರಿ ಅಂಥದ್ದೇ ಒಂದು ಘಟನೆ ನಡೆದಿದ್ದು, ಈಗ ಮತ್ತೆ ಅದೇ ಪ್ರಶ್ನೆ ಮುನ್ನೆಲೆಗೆ ಬರ್ತಾ ಇದೆ. ನಿನ್ನೆ ರಾತ್ರಿ Bengaluru ಇನಲ್ಲಿ ನಡೆದ ಕಿಡಿಗೇಡಿಗಳ ಅಟ್ಟಹಾಸ ಮಹಿಳೆಯರಿಗೆ ರಾಜ್ಯ ರಾಜಧಾನಿ ಸೇಫ್ ಅಲ್ವಾ ಅನ್ನೋ ಅನುಮಾನ ಮೂಡೋ ಹಾಗೆ ಮಾಡ್ತಾ ಇದೆ. Koramangala ದಲ್ಲಿ ನಿನ್ನೆ ರಾತ್ರಿ ಮಹಿಳೆಯ ಕಾರನ್ನ ಚೇಸ್ ಮಾಡಿ ದೌರ್ಜನ್ಯ ಎಸಗಿದ್ದು, ಕಿಡಿಗೇಡಿ ಮೂವರು ಪುಂಡರು ಕಾರನ್ನ ಫಾಲೋ ಮಾಡೋ ದೃಶ್ಯವನ್ನ ತನ್ನ ಮೊಬೈಲ್ನಲ್ಲಿ ಲೈವ್ ರೆಕಾರ್ಡ್ ಮಾಡಿದ್ದಾರೆ. ಯುವಕರು ಕಾರ್ ಫಾಲೋ ಮಾಡೋದನ್ನ ಕಂಡು ಭಯಭೀತಳಾಗಿರೋ ಮಹಿಳೆ ಅಳ್ತಾನೆ ಆತಂಕದಿಂದ ಕಾರ್ ಚಲಾಯಿಸಿಕೊಂಡು ಒನ್ ಒನ್ ಟೂಗೆ ಕರೆ ಕೂಡ ಮಾಡಿದ್ದಾರೆ. ಮಡಿವಾಳ ಅಂಡರ್ ಬ್ರಿಡ್ಜ್ನಿಂದ Koramangala ಐದನೇ ಬ್ಲಾಕ್ ತನಕ ಒಂದೇ ಬೈಕ್ನಲ್ಲಿ ಬಂದಿದ್ದ ಮೂವರು ಕಿಡಿಗೇಡಿಗಳು ಮಹಿಳೆಯ ಕಾರ್ ಫಾಲೋ ಮಾಡ್ಕೊಂಡು ಬಂದಿದ್ದು, ಅಲ್ಲದೆ Koramangala ದಲ್ಲಿ ಕಾರ್ ಡೋರ್ ಓಪನ್ ಮಾಡೋದಕ್ಕೂ ಕೂಡ ಟ್ರೈ ಮಾಡಿದ್ದಾರೆ. ನಂತರ Koramangala ದ ಫಿಫ್ತ್ ಬ್ಲಾಕ್ನಲ್ಲಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ ಅಂತ ಮಹಿಳೆ ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಮೂಲಗಳ ಪ್ರಕಾರ ಕಾರ್ನ ಇಂಡಿಕೇಟರ್ ಹಾಕೋ ವಿಚಾರಕ್ಕೆ ಗಲಾಟೆ ಶುರುವಾಗಿದ್ದು, ಮಡಿವಾಳ ಅಂಡರ್ ಪಾಸ್ ಬಳಿ ಇಂಡಿಕೇಟರ್ ಹಾಕೋ ವಿಚಾರಕ್ಕೆ ಯುವಕರು ಕ್ಯಾತೆ ತೆಗೆದಿದ್ದಾರೆ. ಅಲ್ಲಿಂದ ಮಹಿಳೆ ಕಾರನ್ನ ಚೇಸ್ ಮಾಡಿಕೊಂಡು ಬಂದಿದ್ದ ಮೂವರು ಪುಂಡರು ಬೆದರಿಕೆ ಕೂಡ ಹಾಕಿದ್ದಾರೆ. ಈ ಬಗ್ಗೆ ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ಯುವತಿಯಿಂದ ದೂರು ದಾಖಲಾಗಿದ್ದು, ಪ್ರಕರಣ ದಾಖಲಿಸಿಕೊಂಡಿರೋ ಪೊಲೀಸರು ಈಗಾಗಲೇ ಮೂವರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ನಗರದಲ್ಲಿ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಇಬ್ಬರು ಮಹಿಳೆಯರು ನಿನ್ನೆ ರಾತ್ರಿ ಒಂಬತ್ತು ಗಂಟೆ ವೇಳೆಗೆ ಕಾರ್ನಲ್ಲಿ ಹೋಗ್ತಿದ್ದಾಗ ಈ ಘಟನೆ ನಡೆದಿರೋದು. ಕಾರ್ನ ಇಂಡಿಕೇಟರ್ ಅನ್ನ ಒಂದು ಬದಿಗೆ ಹಾಕಿ ಮತ್ತೊಂದು ಬದಿಗೆ ಕಾರು ಚಲಾಯಿಸಿದ್ದಕ್ಕೆ ಯುವಕರು ಖ್ಯಾತೆ ತೆಗೆದಿದ್ದಾರೆ. ಇದೇ ವಿಚಾರಕ್ಕೆ ಆರೋಪಿಗಳಿಗೂ ಮಹಿಳೆಯರ ನಡುವೆ ಕಿರಿಕಾಗಿದೆ. ನಂತರ ಅವರು ಬೆದರಿಕೆ ಹಾಕಿದಾಗ ಆತಂಕದಿಂದ ಕಾರನ್ನ ಫಾಸ್ಟ್ ಆಗಿ ಚಲಾಯಿಸಿದ್ದಾರೆ. ಈ ವೇಳೆ ಫಾಲೋ ಮಾಡ್ಕೊಂಡು ಬಂದು ಪುಂಡರು ಬೆದರಿಕೆಯನ್ನ ಒಡ್ಡಿದ್ದಾರೆ. ಘಟನೆ ಸಂಬಂಧ ಜಗನ್ನಾಥ್, ತೇಜಸ್ ಸೇರಿ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದು, ಆರೋಪಿಗಳ ವಿಚಾರಣೆಯನ್ನ ಮಾಡಲಾಗ್ತಿದೆ.
Zero four. Please, I just filed a complaint. These guys are following us. They are punching my vehicle. There are three guys on the on a vehicle, on a two-wheeler. I have them on. Sorry? No, I don't know. I really don't know. Koramangala. I just called two two minutes back. I have just stopped my vehicle at Nagarjuna.